ಹಲೋ, ಎಲ್ರಿಗೂ ನಮಸ್ಕಾರ. ಪಂಜಾಬ್ ಕಿಂಗ್ಸ್ 2025ರ IPLಲ್ಲಿ ಶುಭಾರಂಭ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಇವತ್ತು ನಡೆದ ಗುಜರಾತ್ ಟೈಟನ್ಸ್ ನಡುವಿನ ಪಂದ್ಯದಲ್ಲಿ ಗೆಲ್ಲುವ ಮುಖಾಂತರ ಈ IPLನಲ್ಲಿ ಮೊದಲ ಪಂದ್ಯದಲ್ಲೇ ಶುಭಾರಂಭ ಮಾಡಿದ್ದಾರೆ. 11 ರನ್ಗಳ ಜಯವನ್ನು ಸಾಧಿಸಿದ್ದಾರೆ. ಸೊ ಮ್ಯಾಚ್ ಕೊನೆ ತನಕ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. 244 ಆಗಿದ್ದರೂ ಕೂಡ ಟಾರ್ಗೆಟು GT ಚೆನ್ನಾಗಿಯೇ ಟ್ರೈ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ನಾಯಕ, ಪಂಜಾಬ್ ಕಿಂಗ್ಸ್ನ ನಾಯಕ ಶ್ರೇಯಸ್ ಅಯ್ಯರ್ ಅವರ ಅಬ್ಬರದ ಬ್ಯಾಟಿಂಗ್ನಿಂದ ಪಂಜಾಬ್ ಕಿಂಗ್ಸ್ ಒಂದೊಳ್ಳೆ ಜಯವನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಸೊ 100 ಕೂಡ ಸ್ಯಾಕ್ರಿಫೈಸ್ ಮಾಡ್ತಾರೆ ಅಯ್ಯರ್ ಟೀಮ್ಗೋಸ್ಕರ. ಸೊ ಹೇಗೆ ಟೀಮ್ ಮ್ಯಾನ್ ಅಂತ ಅವರು ಗೊತ್ತಾಗುತ್ತೆ. ಸೊ ನೋಡೋಣ ಪಂದ್ಯದಲ್ಲಿ ಏನೇನಾಗಿತ್ತು ಅಂತ ಸಣ್ಣದಾಗಿ ನೋಡೋಣ ಬನ್ನಿ ಈಗ. ಸೊ ಮೊದಲನೇದಾಗಿ ಪಂಜಾಬ್ ಕಿಂಗ್ಸ್ ಬ್ಯಾಟಿಂಗ್ ಮಾಡ್ತಾರೆ. ಪ್ರಭ್ ಸಿಮ್ರನ್ ಬೇಗ ಔಟ್ ಆಗ್ತಾರೆ. ರಬಾಡ ಪ್ರಭ್ ಸಿಮ್ರನ್ ಅವರ ವಿಕೆಟನ್ನು ಪಡ್ಕೊಳ್ತಾರೆ. ಕೇವಲ 5 ರನ್ ಗಳಿಸಿ ಔಟ್ ಆಗ್ತಾರೆ. ಅದಾದ ಬಳಿಕ ಅಯ್ಯರ್ ಮತ್ತು ಪ್ರಿಯಾಂಶ್ ಆರ್ಯ ಅವರಿಂದ ಬೆಂಕಿ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಪ್ರಿಯಾಂಶ್ ಆರ್ಯ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದರು ಅಂತಲೇ ಹೇಳ್ಬೋದು. ಸೊ ಆ ಬೆಳಗ್ಗೆ ಮಾಡಿದ ವಿಡಿಯೋದಲ್ಲಿ ಹೇಳಿದಾಗೇ ಸಖತ್ ಸಖತ್ ಪ್ಲೇಯರ್ ಇವರು, ಬೌಂಡ್ರಿ ಸಿಕ್ಸರ್ಗಳನ್ನು ಬೇಗನೆ ಹೊಡಿತಾರೆ. ಸೊ ಸಖತ್ ಟಚ್ನಲ್ಲೂ ಕೂಡ ಇದ್ದರು ಪ್ರಾಕ್ಟೀಸ್ನಲ್ಲಿ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಮ್ಯಾಚ್ನಲ್ಲೂ ಕೂಡ ಆಡಿದ್ದಾರೆ ಪ್ರಿಯಾಂಶ್ ಆರ್ಯ ಅವರು. 23 ಬಾಲ್ನಲ್ಲಿ 42 ರನ್ ಗಳಿಸಿ ಔಟ್ ಆಗ್ತಾರೆ. ವೆಲ್ ಡಿಸರ್ವ್ 50 ಮಿಕ್ಸ್ ಆಗುತ್ತೆ ಅವ್ರದ್ದು ಅಂತಲೇ ಹೇಳ್ಬೋದು. ಸೊ ಶ್ರೇಯಸ್ ಅಯ್ಯರ್ ಕೂಡ ಅತ್ಯುತ್ತಮ ಬ್ಯಾಟಿಂಗ್ ಆಡ್ತಾರೆ. ಇನ್ನೊಂದು ಕಡೆಯಲ್ಲಿ ಇವರು ಸಿಕ್ಸರ್ಗಳ ಸುರಿಮಳೆಗೈದರು ಅಂತಲೇ ಹೇಳ್ಬೋದು. 9 ಸಿಕ್ಸ್ ಹಾಗೂ 5 ಬೌಂಡ್ರಿ ಸಹಿತ 97 ರನ್ ಕೊನೆವರೆಗೂ ಇರ್ತಾರೆ ಇವರು. ಸೊ ಇನ್ನೊಂದು ಕಡೆ ಯಾರು ನಿಲ್ಲೋದಿಲ್ಲ. ಅಜ್ಮತುಲ್ಲಾ ಬೇಗ ಔಟ್ ಆಗ್ತಾರೆ. ಅದೇ ಓವರ್ನಲ್ಲಿ ಮ್ಯಾಕ್ಸ್ವೆಲ್ ಕೂಡ ಔಟ್ ಆಗ್ತಾರೆ. ಸೊ ಸ್ಟೊಯಿನಿಸ್ ಕೂಡ ಕೇವಲ 20 ಹೊಡೆಯೋದಕ್ಕೆ ಆಗಿದ್ದು ಅಷ್ಟೇ. ಸೊ ಇವರಿಗೆ ಸಾಥ್ ಕೊಟ್ಟಿದ್ದು ಅಂದರೆ ಕೊನೆಗೆ ಮ್ಯಾಚನ್ನು ಸಖತ್ತಾಗಿ ಫಿನಿಶ್ ಮಾಡಿದ್ದು ಶಶಾಂಕ್ ಸಿಂಗ್ ಅವರು. ಸೊ ಅವರ ಶಶಾಂಕ್ ಸಿಂಗ್ ಫಿನಿಶ್ ಮಾಡಿರೋದ್ರಿಂದ ಒಂದು 30-40 ರನ್ಸ್ ಎಕ್ಸ್ಟ್ರಾ ಬಂತು ಪಂಜಾಬ್ ಕಿಂಗ್ಸ್ ಟೋಟಲ್ಗೆ ಅಂತಲೇ ಹೇಳ್ಬೋದು. ಅದೇ ವ್ಯಾಲ್ಯೂಯಬಲ್ ಅಡಿಷನ್ ಆಯಿತು. ಯಾಕಂದರೆ ಕೊನೆಗೆ 11 ರನ್ನಿಂದ ವಿನ್ ಆಗೋದಕ್ಕಷ್ಟೇ ಸಾಧ್ಯವಾಗಿದ್ದು. ಸೊ ಇಲ್ಲಾಂದರೆ GT easily chase ಮಾಡ್ತಾಯಿತ್ತು. ಸೊ ಶಶಾಂಕ್ ಸಿಂಗ್ ಅವರ ಕ್ಯಾಮಿಯೋ ತುಂಬಾ ಇಂಪಾರ್ಟೆಂಟ್ ಆಯಿತು. 16 ಬಾಲ್ನಲ್ಲಿ 44 ರನ್ ಗಳಿಸ್ತಾರೆ. ಕೊನೆಯ ಓವರ್ನಲ್ಲಿ ಸಿಕ್ಕಾಪಟ್ಟೆ ರನ್ಸ್ ಹೊಡಿತಾರೆ. ಶ್ರೇಯಸ್ ಅಯ್ಯರ್ ತಮ್ಮ 100 ಕೂಡ ಸ್ಯಾಕ್ರಿಫೈಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಟೀಮ್ಗೋಸ್ಕರ. 42 ಬಾಲಲ್ಲಿ 97ರಲ್ಲಿ ಆಡ್ತಿರ್ತಾರೆ. ಸೊ ಸಿಂಗಲ್ ತೆಗೆಯೋದು ಬದಲು ಬೀಸೋದಕ್ಕೆ ಹೇಳ್ತಾರೆ ಶಶಾಂಕ್ ಸಿಂಗ್ ಅವ್ರಿಗೆ. ಶಶಾಂಕ್ ಸಿಂಗ್ ಅವರು ಅವ್ರ ಕ್ಯಾಪ್ಟನ್ ಹೇಳಿದಾಗೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಸಕ್ಸಸ್ ಕೂಡ ಸಿಗುತ್ತೆ ಅವ್ರಿಗೆ. 16 ಬಾಲ್ನಲ್ಲಿ 44 ರನ್ ಗಳಿಸ್ತಾರೆ, 6 ಬೌಂಡ್ರಿ ಹಾಗೂ 2 ಸಿಕ್ಸ್ ಸಹಿತ. ಸೊ ಈ ಥರ ಲಾಸ್ಟ್ ಪುಷ್ ಸಿಕ್ಕಿರೋದ್ರಿಂದ 243 ರನ್ ಗಳಿಸ್ತಾರೆ ಪಂಜಾಬ್ ಕಿಂಗ್ಸ್ ತಂಡ. ಸೊ GT ಏನಾದ್ರು ಚೇಸ್ ಮಾಡಬೇಕು ಅಂದರೆ IPL ಇತಿಹಾಸದಲ್ಲೇ ಸೆಕೆಂಡ್ ಹೈಯೆಸ್ಟ್ ಚೇಸ್ ಮಾಡಬೇಕಿತ್ತು. ಸೊ ಅದೇ ರೀತಿ ಆರಂಭ ಕೂಡ ಸಿಗುತ್ತೆ GTಗೆ. ಶುಭ್ಮನ್ ಗಿಲ್ ಮತ್ತು ಸುದರ್ಶನ್ ಒಳ್ಳೆ ಆರಂಭ ಕೊಡ್ತಾರೆ.
ಪವರ್ ಪ್ಲೇ ಎಂಡ್ ಆಗೋದ್ರಲ್ಲೇ 61 ರನ್ ಗಳಿಸಿರ್ತಾರೆ. ಆದರೆ ಅನ್ಫಾರ್ಚುನೇಟ್ಲಿ ಶುಭ್ಮನ್ ಗಿಲ್ನ ಕಳ್ಕೊಂಡಿರ್ತಾರೆ. 14 ಬಾಲ್ನಲ್ಲಿ 33 ರನ್ ಹೊಡೆದಿದ್ರು ಶುಭ್ಮನ್ ಗಿಲ್, ಸಖತ್ತಾಗಿ ಆಡ್ತಾ ಇದ್ರು. ಸೊ ಶುಭ್ಮನ್ ಗಿಲ್ ಔಟಾದ ಬಳಿಕ ಜಾಸ್ ಬಟ್ಲರ್ ಸಾಯಿ ಸುದರ್ಶನ್ ಅವರ ಜೊತೆಗೂಡ್ತಾರೆ. ಸೊ ಬ್ರಿಲಿಯಂಟ್ ಆದ ಪಾರ್ಟ್ನರ್ಶಿಪ್ ಬರುತ್ತೆ. ಈ ಪಾರ್ಟ್ನರ್ಶಿಪ್ ಆಲ್ಮೋಸ್ಟ್ GT ಕಡೆ ಮ್ಯಾಚನ್ನು ಎಳ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ 84 ರನ್ಗಳ ಪಾರ್ಟ್ನರ್ಶಿಪ್ ಆಗಿರುತ್ತೆ ಇದು. ಸೊ ಸಖತ್ತಾಗಿರೋ ಪಾರ್ಟ್ನರ್ಶಿಪ್ ಬಂತು ಬಟ್ಲರ್ ಹಾಗೂ ಸಾಯಿ ಸುದರ್ಶನ್ ಅವರಿಂದ. ಸೊ ಸಾಯಿ ಸುದರ್ಶನ್ 74 ರನ್ ಗಳಿಸಿ ಔಟ್ ಆಗಬೇಕಾಗಿ ಬರುತ್ತೆ. 41 ಬಾಲ್ನಲ್ಲಿ 74 ರನ್ ಗಳಿಸಿ ಔಟ್ ಆಗ್ತಾರೆ. 6 ಸಿಕ್ಸ್ ಹಾಗೂ 5 ಬೌಂಡ್ರಿ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸೊ ನಂತರ ಬಟ್ಲರ್ ಅವ್ರಿಗೆ ಶರ್ಫಾನೆ ರುದರ್ಫೋರ್ಡ್ ಜೊತೆ ಆಗ್ತಾರೆ. ಸೊ ಸ್ಟಾರ್ಟಿಂಗ್ನಲ್ಲಿ ಇವರ ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿಯೇ ಬಂತು. ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಮ್ಯಾಚನ್ನು ಚೇಂಜ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಇಂಪ್ಯಾಕ್ಟ್ಫುಲ್ ಆಗಿರೋ ಬೌಲಿಂಗನ್ನು ಹಾಕ್ತಾರೆ. ವಿಕೆಟ್ ತೆಗ್ದಿಲ್ಲದೆ ಇದ್ರೂ ಕೂಡ ಸೊ ಡಾಟ್ ಹಾಕ್ತಾರೆ. 2 ಓವರ್ ಪ್ರೆಷರ್ ಬೀಳುತ್ತೆ ನೋಡಿ, ಅದೇ ಮ್ಯಾಚನ್ನು ಪಂಜಾಬ್ ಕಿಂಗ್ಸ್ ಕಡೆ ತಗೊಂಡು ಬಂತು ಮತ್ತೊಮ್ಮೆ ಅಂತಲೇ ಹೇಳ್ಬೋದು. ಸೊ ರುದರ್ಫೋರ್ಡ್ ಅವ್ರಿಗೇನೆ ಸಖತ್ ಪ್ಲ್ಯಾನ್ ಮಾಡಿ ಚಳ್ಳೆ ಹಣ್ಣು ತಿನ್ನಿಸಿದ್ರು ಅಂತಲೇ ಹೇಳ್ಬೋದು ವಿಜಯ್ ಕುಮಾರ್ ಅವರು. ಸೊ ಇದರೊಂದಿಗೆ ಕೊನೆಯ ಓವರ್ನಲ್ಲಿ 33 ರನ್ಗಳು ಪ್ರೆಷರ್ ಬೀಳುತ್ತೆ ಖಂಡಿತವಾಗ್ಲೂ. ಸೊ 27 ಬೇಕಿರುತ್ತೆ, ಸಾರಿ. ಸೊ ಅದನ್ನು ಹೊಡೆಯೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ 11 ರನ್ಗಳ ಜಯ ಸಿಗುತ್ತೆ ಪಂಜಾಬ್ ಕಿಂಗ್ಸ್ ತಂಡಕ್ಕೆ. ಸೊ ಬ್ಯಾಟಿಂಗ್ ಜಾಸ್ತಿ ಇತ್ತು, ಹೊಡೆಯೋದಕ್ಕೆ ಟ್ರೈ ಮಾಡ್ಬೋದಿತ್ತು. ಒಂದೆಲ್ಲ 2-3 ಓವರ್ ಲಾಸ್ಟ್ನಲ್ಲಿ 2-3 ಓವರ್ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ರುದರ್ಫೋರ್ಡ್ ಟ್ರೈ ಮಾಡ್ತಾಯಿದ್ರು, ಆದರೆ ಅವರಿಗೆ ಹೊಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಸಿಂಗಲ್ ಕೂಡ ತೆಕ್ಕೊಟ್ಟಿಲ್ಲ, ಅವರೇ ಫುಲ್ ಓವರ್ ಆಡಿದ್ರು ಅಂತಲೇ ಹೇಳ್ಬೋದು. ಸೊ ಇದೇ GTಗೆ ಸ್ವಲ್ಪ ಮುಳುವಾಯಿತು ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಈಸಿಲಿ ಚೇಸ್ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ 11 ರನ್ಗಳ ರೋಚಕ ಜಯವನ್ನು ಪಂಜಾಬ್ ಕಿಂಗ್ಸ್ ಪಡಿತಾರೆ. ಸೊ ಹೊಸ ನಾಯಕ ಶ್ರೇಯಸ್ ಅಯ್ಯರ್ ಅವ್ರಿಗೆ ಮೊದಲ ಜಯ ಇದು ಪಂಜಾಬ್ ಕಿಂಗ್ಸ್ ತಂಡದಲ್ಲಿ. ಸಖತ್ತಾಗಿರೋ ಆರಂಭ ಬಂದಿದೆ ಪಂಜಾಬ್ ಕಿಂಗ್ಸ್ ತಂಡಕ್ಕೆ. ಸಖತ್ ಸ್ಟ್ರಾಂಗ್ ಕೂಡ ಕಾಣ್ತಾ ಇದ್ದಾರೆ ಪಂಜಾಬ್ ಕಿಂಗ್ಸ್ ತಂಡ. ನೋಡೋಣ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.